ಹಲೋ ಹಾಯ್ ಡಿಯರ್ಸ್, ತುಂಬ ಚೆನ್ನಾಗಿ ಕೇಳ್ತಾ ಇದ್ದೀರಾ ನೀನು ನೀನಿಲ್ಲದೆ ಇರಬಲ್ಲೆನೆ ಕತೆನ ಹಾಕಿ ಹಾಕಿ ಅಂತ ನಾನು ತುಂಬ ಹೇಳ್ತಾ ಇದ್ದೀನಿ. ಆ ಕತೆನ ನಾನು ಮತ್ತೆ ಪೋಸ್ಟ್ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೆ ಕನ್ನಡದ ಲೇಖಕರಿಗೆ ನನ್ನ ಕತೆ ಅರ್ಪಣೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆ ಕತೆ ಯಾರು ಬರೆದಿದ್ರು ಅವರಿಗೆ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಇಷ್ಟ ಇಲ್ಲ. ಸೊ ಅದಕ್ಕೆ ನಾನು ಸ್ಟಾಪ್ ಮಾಡಿದ್ದೀನಿ. ಮತ್ತೆ ಮತ್ತೆ ನೀವು ಕೇಳಬೇಡಿ, ನನಗೂ ಇಲ್ಲ ಅಂತ ಹೇಳಿ ನಿಮಗೆ ಬೇಜಾರು ಮಾಡೋದಕ್ಕಾಗಲ್ಲ. ಸೊ ಈ ಕತೆನೇ ಕಂಟಿನ್ಯೂ ಮಾಡ್ತೀನಿ. ಈ ಕತೆಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಈ ಕತೆ ತುಂಬ ಚೆನ್ನಾಗಿದೆ, ಕೇಳಿ ಹೇಗಿದೆ ಅಂತ ನಿಮ್ಮ ಒಪಿನಿಯನ್ ಕೂಡ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಬನ್ನಿ ಕತೆ ನೋಡೋಣ. ದುಃಖ ಪ್ರೀತಿ ಬೆರೆತ ಭಾವನೆಯಿಂದ ರಣಧೀರ್ ಸಾವೇರಿಯನ್ನ ಕಣ್ಮಿಟುಕಿಸದೆ ನೋಡ್ತಿದ್ದಾನೆ. ಸುಂದರವಾಗಿ ಕೆತ್ತಿದ ಶಿಲ್ಪದಂತಹ ಶರೀರ ಆಕೃತಿ ಸಾವೇರಿಯದು ಅಂತ ಅವನಿಗೆ ಮತ್ನಲ್ಲಿ ತಿಳಿದಿದ್ರು ಹೀಗೆ ಬಾಹ್ಯ ಪ್ರಜ್ಞೆಯಿಂದ ನೋಡ್ತಿದ್ರೆ ಸಾವೇರಿ ತುಂಬ ಎತ್ತರವಾಗಿದ್ದಾಳೆ ಎಂದು ಅನಿಸ್ತದೆ. ಗಿಡಗಳಿಗೆ ನೀರು ಹಾಕ್ತಿದ್ದ ಸಾವೇರಿಯನ್ನ ಆ ಬೀದಿಯಲ್ಲಿದ್ದ ಮಕ್ಕಳು ಸುತ್ತುವರಿತಾರೆ. ಅವಳ ಕೈಯಲ್ಲಿದ್ದ ಮಗ್ ತೆಗೆದು ಬಕೆಟ್ನಲ್ಲಿ ಹಾಕಿ ಗದ್ದಲ ಮಾಡೋದಕ್ಕೆ ನೋಡ್ತಾರೆ. ಕಿಟಕಿ ಗಾಜನ್ನು ಅರ್ಧದಷ್ಟು ಕೆಳಗಿಳಿಸಿದ ರಣಧೀರ್ಗೆ ಅವರ ಗಲಾಟೆ ಗಾಳಿಯ ಮೂಲಕ ಕೇಳಿಸ್ತಿರ್ತದೆ. ಅಕ್ಕ ಅಕ್ಕ ಬಾ ಅಕ್ಕ ಆಟ ಆಡೋಣ ಅಂತ ಸಾವೇರಿ ಕೈಯನ್ನು ಹಿಡಿದು ಎಳಿತಿದ್ದಾನೆ ಒಬ್ಬ ಆರು ವರ್ಷದ ಹುಡುಗ. ನೋ ಬನ್ನಿ, ನನಗೆ ಆಟ ಆಡೋ ತಾಳ್ಮೆ ಇಲ್ಲ, ನೀವು ಆಟ ಆಡಿ ಅಂತ ಸಣ್ಣ ನಗುವಿನೊಂದಿಗೆ ಹೇಳ್ತಾಳೆ. ಅದೇನಕ್ಕ, ನೀನು ಆಫೀಸ್ಗೆ ಹೋಗದೆ ಮನೇಲಿ ಇದೆಯಾ ಅಂತ ತಿಳಿದು ಸ್ಟಡಿ ಅವರ್ಸ್ನಲ್ಲೇ ಕೂರದೆ ಮನೆಗೆ ಬಂದಿದ್ದೀವಿ, ನಿನಗೋಸ್ಕರ ಬಂದು ನಮ್ಮನ್ನು ಹೀಗೆ ಅಪ್ಸೆಟ್ ಮಾಡ್ಬೋದಾ? ಎಲ್ರಿಗಿಂತ ದೊಡ್ಡ ಹುಡುಗಿಯಾಗಿರುವ ಅಮೃತ ಪ್ರಶ್ನಿಸುತ್ತಾಳೆ. ಅಮ್ಮು ಪ್ಲೀಸ್ ಅರ್ಥ ಮಾಡ್ಕೊ, ನನಗೆ ಜ್ವರ ಬಂದಿದೆ ಅಂತ ಸಮಾಧಾನ ಪಡಿಸ್ತಾಳೆ. ಹುಷಾರಿಲ್ದಾಗ ಸ್ವಲ್ಪ ಹೊತ್ತು ಮಜಾ ಮಾಡಿದ್ರೆ ಜ್ವರ ಕಡಿಮೆಯಾಗುತ್ತೆ ಅಂತ ನೀನೇ ಹೇಳಿದ್ದೆ ಅಲ್ಲ, ಹಾಗಾದರೆ ನಿನ್ನ ಜ್ವರ ಇದ್ದರೆ ಆಟ ಆಡಿದ್ರೆ ಕಡಿಮೆ ಆಗುತ್ತೆ ಅಲ್ವಾ? ಹತ್ತು ವರ್ಷದ ಲಾಹಿರಿ ಲಾ ಪಾಯಿಂಟ್ ಹೇಳ್ತಾ ಇರ್ತಾಳೆ. ತನ್ನ ಸುತ್ತ ಸೇರಿ ಆಸೆಯಿಂದ ತನ್ನನ್ನೇ ನೋಡ್ತಿರುವ ಮಕ್ಕಳನ್ನು ನೋಡ್ತಿದ್ದಂತೆ ಸಾವೇರಿ ಮನಸ್ಸು ಅವರ ಆಸೆಯ ಕಡೆಗೆ ವಾಲ್ತದೆ. ತನ್ನನ್ನು ತಾನು ಸ್ವಲ್ಪ ಸಮಯ ಬೇರೆ ಕಡೆ ತಿರುಗಿಸೋದಕ್ಕೆ ಮಕ್ಕಳೊಂದಿಗೆ ಸಮಯ ಕಳಿಬೇಕೆಂದು ನಿರ್ಧರಿಸಿ ಸಮಯ ಕಳಿಬೇಕು ಅಂತ ನಿರ್ಧರಿಸಿ ಸರಿ ಆಟ ಆಡೋಣ, ಆದರೆ ಏನು ಆಡೋಣ ಅಂತ ನಗ್ತಾ ಕೇಳ್ತಾಳೆ. ಕ್ರಿಕೆಟ್. ಒಂದು ಕ್ಷಣವೂ ತಡ ಮಾಡದೆ ಕಿರುಚ್ತಾನೆ ವಿನೀತ್. ಹ್ಞೂ ಸರಿ, ಹೋಗಿ ಕಿಟ್ ತೊಗೊಂಡು ಬನ್ನಿ. ಮಕ್ಕಳೆಲ್ಲ ಓಡ್ತಾ ತಮ್ಮ ತಮ್ಮ ಮನೆಗಳ ಕಡೆಗೆ ಓಡ್ತಾರೆ. ಒಬ್ಬ ಬ್ಯಾಟ್ ತಂದರೆ ಇನ್ನೊಬ್ಬ ಬಾಲ್, ಮತ್ತೊಬ್ಳು ವಿಕೆಟ್ಸ್ ತರೋದಕ್ಕೆ ಹೋಗ್ತಾರೆ. ಬೇಗ ಬೇಗನೆ ಎಲ್ಲರೂ ಸೇರಿ ಸಾವೇರಿ ಮನೆ ಪಕ್ಕದಲ್ಲಿ ಖಾಲಿ ಜಾಗದಲ್ಲಿ ಒಂದು ಸಣ್ಣ ಪಿಚ್ ಸಿದ್ಧಪಡಿಸ್ತಾರೆ. ಅಕ್ಕ ಮೊದಲು ನಾನು ಅಂತ ಬ್ಯಾಟ್ ತೆಗೆದುಕೊಂಡು ನಿಲ್ತಾನೆ ಬನ್ನಿ. ಒಂದರ ನಂತರ ಮತ್ತೊಬ್ಬರಂತೆ ಮಕ್ಕಳೆಲ್ಲ ಬ್ಯಾಟಿಂಗ್ ಮಾಡಿದ ನಂತರ ಕೊನೆಯದಾಗಿ ಸಾವೇರಿ ಸರ್ದಿ ಅಂತ ಬ್ಯಾಟ್ ನೀಡ್ತಾಳೆ ಅಮೃತ. ಬೇಡ ಅಮ್ಮೋ, ನೀವು ಆಡಿದ್ರಲ್ಲ ಬಿಡಿ ಸಾಕು ಅಂತ ಸೌಮ್ಯವಾಗಿ ನಿರಾಕರಿಸ್ತಿದ್ದ ಸಾವೇರಿಯನ್ನ ಲೆಕ್ಕಿಸದೆ ಕೈಯಲ್ಲಿ ಬ್ಯಾಟ್ ಇಟ್ಟು ಫೀಲ್ಡಿಂಗ್ ಮಾಡೋದಕ್ಕೆ ಹೋಗ್ತಾಳೆ ಅಮೃತ.
ಸ್ಟ್ರೈಕ್ನಲ್ಲಿ ಸಾವೇರಿ ಇದ್ದರೆ ನಾನ್ ಸ್ಟ್ರೈಕಿಂಗ್ ಎಡ್ಜ್ನಲ್ಲಿ ಲಾಹಿರಿ ಇರ್ತಾಳೆ. ವಿನೀತ್ ಹಾಕಿದ ಬಾಲನ್ನು ಬಲವಾಗಿ ಬಡಿದು ರನ್ ಗಳಿಸೋದಕ್ಕೆ ಪ್ರಯತ್ನಿಸಿದ್ರೆ ಇನ್ನೊಂದು ಹುಡುಗಿ ಸ್ಟಂಪ್ ಹಿಡಿದಿರ್ತಾಳೆ. ಅಬ್ಬಾ, ಕೇಳೋದಿಲ್ವಲ್ಲ ಅಂತ ಸಿಡುಕ್ತಲೇ ಸಾವೇರಿ ಕೈಗಳನ್ನು ಮುಂದೆ ಚಾಚಿ ಎಲ್ಲರನ್ನೂ ಹಿಡಿಯೋದಕ್ಕೆ ಪ್ರಯತ್ನಿಸ್ತಾಳೆ. ಮಕ್ಕಳೆಲ್ಲರೂ ದೂರ ದೂರ ಓಡ್ತಾ ಕೂಗ್ತಾ ಗಲಾಟೆ ಮಾಡ್ತಿದ್ರೆ ಆ ಶಬ್ದ ಬಂದ ದಿಕ್ಕಿಗೆ ಹೆಜ್ಜೆ ಹಾಕ್ತಾ ರಣಧೀರ್ ಕಾರಿನ ಕಡೆಗೆ ಬರ್ತಾಳೆ. ಸಾವೇರಿಯನ್ನ ನೋಡಿ ಅನಾಯಾಸಕನಾಗಿ ರಣಧೀರ್ ಕಾರ್ನಿಂದ ಇಳಿದ್ರೆ ವಿನೀತ್ ಕಾರ್ನ ಹಿಂದೆ ಹೋಗಿ ಇಣುಕ್ ನೋಡ್ತಿದ್ದಾನೆ. ಓಡ್ತಿದ್ದ ಸಾವೇರಿಗೆ ಓಡೋದು ಕಷ್ಟವಾಗಿ ಹೊಟ್ಟೆಯಲ್ಲಿ ನೋವು ಶುರುವಾಗ್ತಿದ್ದಂತೆ ಹಲ್ಕಚ್ಚಿ ನೋವನ್ನು ಸಹಿಸ್ಕೊಳ್ತಾ ಡಬಲ್ಸ್ ಓಡಿ ಮುಗಿಸಿ ಇನ್ನ ನಾಡೋದಿಲ್ಲ ಅಂತ ಬ್ಯಾಟ್ ಪಕ್ಕಕ್ಕಿಟ್ಟು ಹೊಟ್ಟೆ ಹಿಡಿದು ನಿಂತು ಬಿಡ್ತಾಳೆ. ಕಣ್ಣು ಮಿಟುಕಿಸ್ದೆ ಸಾವೇರಿಯನ್ನೇ ನೋಡ್ತಿದ್ದ ರಣಧೀರ್ಗೆ ಅವಳ ನೋವಿಗೆ ತಾನೇ ಕಾರಣ ಅಂತ ಅರ್ಥವಾಗ್ತಿದ್ದಂತೆ ಮನಸ್ಸು ನೋವಿನಿಂದ ನೊಂದು ಕಣ್ಗಳಲ್ಲಿ ನೀರು ತುಂಬಿಸುತ್ತದೆ. ಸುಮಾರು ಐದು ನಿಮಿಷಗಳ ನಂತರ ಸರಿ ಹೋಗಿ ಇನ್ನು ಕತ್ಲಾಯ್ತು, ಎಲ್ಲರೂ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ಅಂತ ಪ್ರೀತಿಯಿಂದ ಹೇಳ್ತಾಳೆ ಸಾವೇರಿ. ಬೇಡ ಅಕ್ಕ, ಇನ್ನೂ ಸ್ವಲ್ಪ ಆಡೋಣ, ಬೇಡ ಅನ್ಬೇಡ ಅಂತ ಅವಳ ಮಾತುಗಳನ್ನು ಕೇಳಿಸ್ಕೊಳ್ದೆ ಭುಜದ ಸುತ್ತಲೂ ಇದ್ದ ಶಾಲು ಮೀನ್ಸ್ ದುಪ್ಪಟ್ಟ ತೆಗೆದು ಅವಳು ಕಣ್ಮುಚ್ಚಿ ಕಣ್ಣ ಮುಚ್ಚಾಲೆ ಆಡೋಣ, ನಮ್ಮನ್ನ ಹಿಡಿ ಅಂತ ಎಲ್ಲರೂ ಸಾವೇರಿ ಸುತ್ತ ಸೇರಿ ಕೂಗ್ತಾರೆ. ತಡ್ಕಾಡ್ತಿದ್ದ ಸಾವೇರಿಯ ಕೈಗೆ ರಣಧೀರ್ನ ಎದೆ ತಾಗ್ದಾಗ ನಿಧಾನವಾಗಿ ಕೈಗಳನ್ನು ಮೇಲ್ಸರಿಸ್ತಾ ಬೆರಳುಗಳಿಂದ ಮುಖನ ಸ್ಪರ್ಶಿಸ್ತಾಳೆ. ಮೊದಲಿಗೆ ಚುರುಕ್ಕಂದು ಚುಚ್ಚಿದ ಗಡ್ಡ, ತಕ್ಷಣವೇ ಮೃದುವಾಗಿ ತಣ್ಣಗೆ ತಾಗಿದ ಕೆನ್ನೆಗಳು, ಅವನ ಸ್ಪರ್ಶ ನನಗೆ ಗೊತ್ತು ಎಂಬಂತೆ ಅವಳ ಹೃದಯ ಬಡಿತ ದಿಢೀರಂತ ಹೆಚ್ಚಾದರೆ ಅಷ್ಟು ಹತ್ತಿರದಲ್ಲಿರುವ ಸಾವೇರಿಯನ್ನ ನೋಡ್ತಾ ರಣಧೀರ್ ಎಲ್ಲವನ್ನೂ ಮರೆತುಬಿಡ್ತಾನೆ. ಗಟ್ಟಿಯಾಗಿ ಎಳೆದು ಅವಳನ್ನ ತನ್ನ ಎದೆಗೆ ಬಿಗಿದಪ್ಪಿಕೊಳ್ಬೇಕು ಎಂಬ ಆಸೆಯನ್ನು ತಡೆದುಕೊಂಡು ತನ್ನ ಮುಖದ ಮೇಲೆ ಅಡ್ಡಾಡ್ತಿದ್ದ ಸಾವೇರಿಯ ಕೈಗೆ ತಗುಲಿ ತಗುಲದಂತೆ ಒಂದು ಮುತ್ತು ನೀಡಿ ತಕ್ಷಣವೇ ಪಾಕೆಟ್ನಲ್ಲಿದ್ದ ಮಾಸ್ಕ್ ತೆಗೆದು ಮುಖವನ್ನು ಮುಚ್ಕೊಳ್ತಾನೆ. ಅಯ್ಯೋ ಅಕ್ಕ, ನಾನಿಲ್ಲಿದ್ದೀನಿ ಅಂತ ಕೇಳಿಬರುತ್ತಿರುವ ವಿನೀತ್ ಮಾತಿಗೆ ಕಣ್ಣುಗಳಿಗೆ ಕಟ್ಟಿದ್ದ ಶಾಲನ್ನು ತೆಗೆದು ಎದುರಿಗಿದ್ದ ರಣಧೀರ್ ಕಡೆಗೆ ಗಂಭೀರವಾಗಿ ನೋಡ್ತಾಳೆ ಸಾವೇರಿ. ಹಣೆ ಮೇಲೆ ಬೀಳ್ತಿರೋ ಕೂದಲು, ತೀಕ್ಷ್ಣವಾದ ಕಲ್ಲಿನಂತೆ ಚುಚ್ಚುತ್ತಿರುವ ನೋಟವನ್ನು ಬೀರ್ತಿರುವ ಕಣ್ಣುಗಳು ಬಿಟ್ಟು ಬೇರೇನೂ ಕಾಣಿಸದೇ ಇರೋದ್ರಿಂದ ರಣಧೀರ್ನನ್ನು ಗುರುತಿಸಲಾಗದೆ ಆಡಿದ್ ಸಾಕು, ಇನ್ನು ಹೋಗೋಣ ಬನ್ನಿ ಅಂತ ಸುತ್ತಮುತ್ತಲಿದ್ದ ಮಕ್ಕಳನ್ನ ಕರ್ಕೊಂಡು ಮನೆ ಒಳಗಡೆ ಹೋಗ್ತಾಳೆ ಸಾವೇರಿ. ರಣಧೀರ್ನ ಸ್ಪರ್ಶ ಅವಳನ್ನು ನೆಮ್ಮದಿಯಾಗಿರೋದಕ್ಕೆ ಬಿಡ್ತಿದ್ದಾಗ ಅದು ಅವನಿರೋದಕ್ಕೆ ಸಾಧ್ಯವಿಲ್ಲ, ಬೇರೆ ಯಾರೋ ನನಗಾಗಿ ಹುಡುಕೊಂಡು ಅಂತಹ ಕ್ಯಾರೆಕ್ಟರ್ಲೆಸ್ ವ್ಯಕ್ತಿ ಬರ್ತಾನೆ ಅಂತ ಅಂದ್ಕೊಂಡಿದ್ದು ನನ್ನ ಮೂರ್ಖತನ. ಹಿಂದೆ ನಡೆದ ವಿಷಯದ ಬಗ್ಗೆ ನನ್ನನ್ನು ನಾನು ಡೈವರ್ಟ್ ಮಾಡ್ಕೊಳ್ಬೇಕು, ಇಲ್ದಿದ್ರೆ ಈ ಹುಚ್ಚು ಆಲೋಚನೆಗಳಿಂದ ನಿಜವಾಗಿಯೂ ಹುಚ್ಚಿ ಆಗ್ತೇನೆ ಅಂತ ಫ್ರಸ್ಟ್ರೇಟ್ ಆಗ್ತಾ ತಲೆಯನ್ನು ಎರಡು ಕೈಗಳಿಂದ ಹಿಡ್ಕೊಂಡು ಕೂರ್ತಾಳೆ. ಭಾರವಾದ ಮನಸ್ಸಿನಿಂದ ರಣಧೀರ್ ತನ್ನ ಮನೆಗೆ ಹಿಂತಿರುಗ್ತಾನೆ. ಮರುದಿನ ದ್ರೋಣನು ಸಮೀಕ್ಷರನ್ನು ಭೇಟಿಯಾಗಿ ಸಾವೇರಿ ಬಗ್ಗೆ ಮಾತನಾಡಿ ಬರ್ತಾನೆ. ಇನ್ನೊಂದೆಡೆ ಸಾವೇರಿ ಕೆಲಸ ಮಾಡೋ ಕಂಪ್ನಿಯ ಮಾಲೀಕರೊಂದಿಗೆ ಡೀಲ್ ಸೆಟ್ ಮಾಡಿ ರಣಧೀರ್ಗೆ ಮಾಹಿತಿ ನೀಡ್ತಾನೆ ಅಭಿ.
ರಣಧೀರ್ ಕಂಪ್ನಿಯೊಂದಿಗೆ ಟೈಅಪ್ ಅಂದರೆ ಸಂತೋಷದಿಂದ ಗಂಟಲು ಬಿರಿಯುವಂತೆ ಓಕೆ ಹೇಳ್ತಾನೆ ಸಾವೇರಿ ಕೆಲಸ ಮಾಡೋ ಕಂಪ್ನಿಯ ಮಾಲೀಕ. ಅವನನ್ನು ಸ್ಲೀಪಿಂಗ್ ಪಾರ್ಟ್ನರ್ ಆಗಿ, ರಣಧೀರ್ನನ್ನು ಆಕ್ಟಿವ್ ಪಾರ್ಟ್ನರ್ ಆಗಿ ಇಟ್ಕೊಂಡು ದಾಖಲೆಗಳನ್ನು ಸಿದ್ಧಪಡಿಸಿ ಎರಡು ದಿನಗಳಲ್ಲಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ತಾರೆ. ಡೀಲ್ಗೆ ಒಪ್ಕೊಂಡಿದ್ದಕ್ಕಾಗಿ ದೊಡ್ಡ ಮೊತ್ತದ ಹಣ ಆತನಿಗೆ ಸಿಗ್ತದೆ. ಒಂದು ಕಡೆ ದೊಡ್ಡ ಕಂಪ್ನಿಯೊಂದಿಗೆ ಪಾಲ್ದಾರಿಗೆ, ಇನ್ನೊಂದೆಡೆ ಅಷ್ಟು ಹಣ. ಅವನ ಕಣ್ಗಳು ಸಂತೋಷದಿಂದ ನಕ್ಷತ್ರಗಳಂತೆ ಮಿನುಗ್ತವೆ. ಮನಸ್ಸಿನ ಗಾಯ ಇನ್ನೂ ಹಸಿಯಾಗಿದ್ರೂ ಮುಖದ ಮೇಲಾದ ಗಾಯಗಳು ಗುಣವಾಗಿದ್ದರಿಂದ ಮ ಮೂರನೇ ದಿನ ಆಫೀಸ್ಗೆ ಹೋಗೋದಕ್ಕೆ ಸಾವೇರಿಗೆ ಆಫೀಸ್ ತುಂಬ ಏನೋ ಹೊಸದಾಗಿ ವಿಚಿತ್ರವಾಗಿ ಗದ್ದಲದಿಂದ ಕೂಡಿದಂತೆ ಅನ್ನಿಸ್ತಿರ್ತದೆ. ತಾನು ಬರೆದ ಎರಡು ದಿನಗಳಲ್ಲಿ ಏನಾಗಿದೆ ಅಂತ ತನ್ನ ಸಹೋದ್ಯೋಗಿ ಆನಂದಿಯನ್ನು ಕೇಳ್ತಾಳೆ. ನಮ್ಮ ಕಂಪ್ನಿ ಬೇರೆ ಕಂಪ್ನಿಯೊಂದಿಗೆ ಟೈಅಪ್ ಆಗಿದೆ ಅಂತೆ, ಇನ್ನು ಮುಂದೆ ನಮಗೆ ಹೊಸ ಬಾಸ್ ಅಂತೆ, ಹಾಗೆ ನಮ್ಮೆಲ್ಲರ ಸ್ಯಾಲ್ರಿ ಶೇಕಡ ಮೂವತ್ತರಷ್ಟು ಹೆಚ್ಚಾಗಿದೆ, ಎರಡು ತಿಂಗಳು ಬೋನಸ್ ಬಂದಿದೆ ಅಂತ ನಗ್ತಾ ಹೇಳ್ತಾಳೆ ಆನಂದಿ. ಒಳ್ಳೆ ಸುದ್ದಿ ಅಲ್ವಾ, ಹೀಗಾದರೂ ಈ ಕಂಪ್ನಿಗೆ ಒಳ್ಳೆ ಹೆಸರು ಬಂದರೆ ಸಾಕು ಅಂದು ಸಣ್ಣ ನಗುವಿನೊಂದಿಗೆ ಹೇಳ್ತಾಳೆ ಸಾವೇರಿ. ಖಂಡಿತ ಹೆಚ್ಚಾಗತ್ತೆ, ನಮ್ಮ ಹೊಸ C E O young and dynamic ಅಂತೆ, ಇದು ಸೀಕ್ರೆಟ್ ಮಾತು ಅಂತ ಪಿಸ್ಕೊಡ್ತಾಳೆ ಆನಂದಿ. ಓ ನೈಸ್, ಸರಿ ಲಂಚ್ ಬ್ರೇಕ್ನಲ್ಲಿ ಸಿಗ್ತೀನಿ ಅಂತ ಅಲ್ಲಿಂದ ಕದಲ್ತಾಳೆ ಸಾವೇರಿ. ಓಕೆ ಸಾವಿ ಅಂತ ಹಿಂದಿಂದ ಕೂಗ್ತಾಳೆ ಆನಂದಿ. ತನ್ನ ಟೇಬಲ್ ಬಳಿ ಕೂತು ಸಿಸ್ಟಮ್ ಆನ್ ಮಾಡಿದ ಸಾವೇರಿ ಪಕ್ಕದಲ್ಲಿ ಸುಮಾರು ಐವತ್ತು ವರ್ಷದ ಸಾಮಾನ್ಯ ಆಕಾರದ ವ್ಯಕ್ತಿಯೊಬ್ಬ ವಿನಯದಿಂದ ನಿಲ್ತಾನೆ. ಅವನು ಯಾರೆಂದು ತಿಳಿಯದೆ, ನನ್ನೊಂದಿಗೆ ಏನಾದರೂ ಕೆಲಸವಿದೆಯಾ ನಿಮಗೆ? ಅವನನ್ನು ಗೊಂದಲದಿಂದ ನೋಡ್ತಾ ಕೇಳ್ತಾಳೆ. ನಿಮ್ಮೊಂದಿಗೆ ಚಿಕ್ಕ ಸರ್ ಮಾತಾಡಬೇಕಂತೆ ಮೇಡಮ್, ಒಮ್ಮೆ ಆ ಕ್ಯಾಬಿನಿಗೆ ಬರ್ತೀರಾ? ಇನ್ನೂ ವಿನಯದಿಂದ ಮಾತಾಡ್ತಾನೆ ಆತ. ಚಿಕ್ಕ ಸರ್ ಅಂದರೆ? ಅರ್ಥವಾಗದೆ ಕೇಳ್ತಾಳೆ. ಹೊಸ ಸಿ ಇ ಒ ಸರ್, ಅವರ ಭಾವ ಭಾಮೈದ, ಈ ಬ್ರ್ಯಾಂಡ್ಗೆ ಹೆಡ್ ಅಂತ ಹೇಳ್ತಾನೆ. ಒಟ್ಟಿಗೆ ತನ್ನೊಂದಿಗೆ ಏನು ಮಾತುಗಳಿರ್ಬೋದು ಅಂತ ಯೋಚಿಸ್ತಾ ಆತನ ಹಿಂದೆ ಕ್ಯಾಬಿನ್ಗೆ ಹೋಗ್ತಾಳೆ. ಬಾಸ್ ಚೇರ್ನಲ್ಲಿ ಕೂತು ಪೇಪರ್ ವೀಟ್ ಅನ್ನ ಟೇಬಲ್ ಮೇಲೆ ತಿರುಗಿಸ್ತಾ ಇರ್ತಾನೆ ಅಭಿರಾಮ್. ಒಳಗೆ ಬಂದ ಸಾವೇರಿಯನ್ನ ನೋಡಿ ಒಂದು ಸಣ್ಣ ನಗು ನೀಡಿ ಕೂರುವಂತೆ ಚೇರ್ ಕಡೆಗೆ ನೋಡ್ತಾನೆ. ನಾಚಿಕೆಯಿಂದ ಸಂಕೋಚಗೊಂಡು ಕುಳಿತ ಅವಳನ್ನ ನೋಡ್ತಾ, ಮಿಸ್ ಸಾವೇರಿ, ನಿಮ್ಮ ಹೆಸರು ಅದೇ ತಾನೆ ಅಂತ ಸಾಮಾನ್ಯವಾಗಿ ಕೇಳ್ತಾನೆ. ಹೌದು ಸರ್ ಅಂತ ವಿನಯದಿಂದ ಹೇಳ್ತಾಳೆ ಸಾವೇರಿ. ಅಭಿರಾಮ್, ನೀವು ಲೀವಲ್ಲಿದ್ರಿ, ಆದರೂ ನಿಮಗೆ ವಿಷಯ ತಿಳಿದಿರುತ್ತೆ ಅಂತ ನಾನು ಭಾವಿಸ್ತೀನಿ. ನಿಮ್ಮ ಹಳೆ ಕಂಪ್ನಿ ಈಗ ನಮ್ಮೊಂದಿಗೆ ಟೈಅಪ್ ಮಾಡ್ಕೊಂಡಿದೆ, ಇನ್ನು ಮುಂದೆ ಇದನ್ನು ನೀವೇ ನಾವೇ ನಿರ್ವಹಿಸ್ತೀವಿ ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ಹೇಳಿದ್ರು. ಸಾವೇರಿ, ಹಾಂ ಗೊತ್ತಾಯಿತು, ನನ್ನ ಕೊಲೀಗ್ಸ್ ಹೇಳಿದ್ರು. ಅಭಿರಾಮ್ ಸ್ವಲ್ಪ ಸಣ್ಣ ಹೆಜ್ಜೆ ಇಡ್ತಾ ಮಾತು ಬದಲಾಯಿಸಿ, ಈಗ ನಿಮಗಾಗಿ ಒಂದು ವಿಶೇಷ ಆಫರ್ ಇದೆ. ಯಾಕೆ ನಿಮಗೆ ಮೊದಲು ಹೇಳ್ತಿದ್ದೀನಿ ಅಂದರೆ, ನೀವು ತುಂಬ ವರ್ಕಹಾಲಿಕ್, ನಿಮ್ಮಲ್ಲಿ ಪೇಷನ್ಸ್ ಮಟ್ಟ ಹೆಚ್ಚು, ಹಾಗೆ ನಿಮ್ಮಲ್ಲಿ ಕಮ್ಯುನಿಕೇಷನ್ ಸ್ಕಿಲ್ಸ್ ಇದೆ ಅಂತ ಹಾಗೆ ನಿಮ್ಮ ಹಳೆ ಬಾಸ್ ಹೇಳಿದ್ದಾರೆ, ಆದ್ದರಿಂದ ಮೊದಲಿಗೆ ನಿಮ್ಮನ್ನೇ ಕೇಳಬೇಕು ಅಂತ ಈ ಆಫರನ್ನು ಮೊದಲು ನಿಮಗೆ ಹೇಳ್ತಿದ್ದೀನಿ. ಸಾವೇರಿ ಏನಾಗಿರ್ಬೋದು ಅಂತ ಯೋಚಿಸ್ತಾ, ಅದೇನು ಹೇಳಿ ಸರ್? ಅಭಿರಾಮ್, ನಮ್ಮ ಹೊಸ ಸಿ ಇ ಒ ಅಂದರೆ ನನ್ನ ಭಾವನಿಗೆ ಪರ್ಸ್ನಲ್ ಅಸಿಸ್ಟೆಂಟ್ ಪಿ ಎ ಬೇಕಾಗಿದ್ದಾರೆ. ಆ ಕೆಲಸಕ್ಕೆ ಬೇಕಾದ ಅರ್ಹತೆಗಳು ನಿಮ್ಮಲ್ಲಿವೆ, ಅದಕ್ಕಾಗಿ ನಿಮಗೆ ಫಸ್ಟ್ ಪ್ರಿಯಾರಿಟಿ ನೀಡಲಾಗಿದೆ. ಇನ್ನೂ ಪಿ ಎ ಅಂದರೆ ನಿಮಗೆ ತಿಳಿದಿರುತ್ತೆ ಶೆಡ್ಯೂಲ್ ಹೇಗಿರುತ್ತೆ ಅಂತ. ಇನ್ನೂ ಸಂಬಳದ ವಿಷಯಕ್ಕೆ ಬಂದರೆ ಸಿಕ್ಸ್ಟಿ ತೌಸಂಡ್ ಜಾಸ್ತಿ ಅಥವಾ ಶೇಕಡ ಮೂವತ್ತಷ್ಟು ಹೆಚ್ಚಳ ಅಲ್ಲದೆ ನಿಮ್ಮ ಟ್ರಾನ್ಸ್ಪೋರ್ಟ್ ಕಾರು ಸಹ ಇರುತ್ತೆ. ಇನ್ನೂ ನೀವೇನು ಲೋನ್ ತೊಗೊಂಡಿದ್ದೀರಲ್ಲ, ನಿಮ್ಮ ಕೆಲಸದ ಕೌಶಲ್ಯಗಳು ನಮಗೆ ಇಷ್ಟವಾದರೆ ಅದನ್ನು ಕಂಪ್ನಿಯೇ ತೀರಿಸುತ್ತೆ. ನಿಮಗೆ ಪಿ ಎ ಆಗಿ ಓಕೆ ಅಂದಾದರೆ ಈ ಪೇಪರ್ಗಳ ಮೇಲೆ ಸೈನ್ ಮಾಡಿ, ನಾಳೆಯಿಂದಲೇ ಡ್ಯೂ ಡ್ಯೂಟಿಯಲ್ಲಿ ಸೇರಿಕೊಳ್ಳಿ ಅಂತ ಹೇಳಿ ಒಂದು ಫೈಲನ್ನು ಸಾವೇರಿ ಮುಂದೆ ಇಡ್ತಾನೆ ಅಭಿರಾಮ್. ಸುಮಾರು ಐದು ನಿಮಿಷಗಳ ಕಾಲ ಯೋಚಿಸಿದ ಸಾವೇರಿ ಸಾಲಗಳನ್ನು ತೀರಿಸೋದಕ್ಕೆ ಇದು ಒಂದು ಉತ್ತಮ ಅವಕಾಶ ಅಂತ ಭಾವಿಸಿ ಪೇಪರ್ಗಳನ್ನ ಸರಿಯಾಗಿ ಓದಲೇ ಇಲ್ಲ. ಸಂತೋಷದಿಂದ ಅವುಗಳ ಮೇಲೆ ಸೈನ್ ಮಾಡ್ತಾಳೆ. ಅಭಿರಾಮ್, ಉತ್ತಮ ನಿರ್ಧಾರ, ಕಂಗ್ರಾಟ್ಸ್ ಮಿಸ್ ಸಾವೇರಿ ಅಂತ ಹೇಳಿ ತನ್ನ ಕೈಯನ್ನು ಮುಂದಕ್ಕೆ ಚಾಚ್ತಾನೆ ಅಭಿರಾಮ್. ಸಣ್ಣಗೆ ತನ್ನ ಕೈಯನ್ನು ಅವನ ಕೈಗೆ ಸೇರಿಸಿ thanks sir ಅಂತಾಳೆ Saveri. Abhiram, you may go now, ನಾಳೆ ಡ್ರೈವರ್ ಬಂದು ನಿಮ್ಮನ್ನು ಪಿಕ್ ಮಾಡ್ಕೊಳ್ತಾರೆ, ಸರಿಯಾಗಿ ಒಂಬತ್ತು ಗಂಟೆಗೆ ಆಫೀಸ್ನಲ್ಲಿರಬೇಕು. Saveri, okay sir, thank you ಅಂತ ಹೇಳಿ ಸಾವೇರಿ ಹೊರಗೆ ಹೋಗ್ತಾಳೆ. ಅಭಿರಾಮ್ ನಗ್ತಾ, ಚಲಪತಿಯವರೇ ಹೇಗಿದ್ದಾರೆ ನಿಮ್ಮ ಸರ್ ಪಿ ಎ ಅಂತ ಕೇಳ್ತಾನೆ. ಅಲ್ಲಿವರೆಗೆ ಆ ರೂಮ್ನಲ್ಲೇ ಇದ್ದ ಚಲಪತಿ ಎಂಬಾತ, ಅವರು ತುಂಬ ಎತ್ತರವಾಗಿದ್ದಾರೆ ಸರ್, ಅವರನ್ನು ನೋಡೋದಕ್ಕೆ ನಾನು ತಲೆ ಎತ್ತಬೇಕೋ ಅಥವಾ ಸ್ಟೂಲ್ ಹಾಕ್ಕೊಳ್ಬೇಕೋ ಗೊತ್ತಾಗ್ತಿಲ್ಲ ಅಂತ ಮುಗ್ಧವಾಗಿ ಹೇಳ್ತಾನೆ. ಅಭಿರಾಮ್, ನಮ್ಮ ಭಾವನೆ ಎತ್ತರಕ್ಕೆ ಆ ಎತ್ತರ ಇರ್ತಿದ್ರೆ ಹೇಗೆ ಚಲಪತಿ ಅವರೇ? ನಾಳೆ ರಣಧೀರ್ ಬರೋ ಅಷ್ಟರಲ್ಲಿ ಆಫೀಸ್ ನೀಟಾಗಿರಬೇಕು, ಆ ವ್ಯವಸ್ಥೆಗಳನ್ನ ನೋಡಿ ಚಲಪತಿ. ಓಕೆ ಸರ್ ಅಂತ ಹೇಳಿ ಚಲಪತಿ ಅಲ್ಲಿಂದ ಹೊರಡ್ತಾನೆ. ಸಾವೇರಿ, ಅಬ್ಬಬ್ಬಾ ಅಮ್ಮ ನನ್ನ ಬಾಕ್ಸ್ ಎಲ್ಲಿದೆ ಅಂತ ತುಂಬ ಆತುರದಿಂದ ಕೇಳ್ತಾಳೆ ಸಾವೇರಿ. ಭಾನುವತಿ ಅಂದರೆ ಅವರ ಅಜ್ಜಿ, ಇದೇನಮ್ಮ ತಗೋ ಎನ್ನುತ್ತಾ ಲಂಚ್ ಬಾಕ್ಸ್ ನೀಡಿ, ಇವತ್ತು ಇಷ್ಟು ಬೇಗ ಹೊರಟೋಗ್ತಿದ್ಯಾ ಯಾಕೆ ಅಂತ ಕೇಳ್ತಾರೆ. ಸಾವೇರಿ, ಹೊಸ ಬಾಸ್ ಅನ್ನಲ್ಲ, ಅವರು ಇವತ್ತೇ ಆಫೀಸ್ ಬರ್ತಿದಾರಂತೆ, ಅವರ ಪರ್ಸ್ನಲ್ ಅಸಿಸ್ಟೆಂಟ್ ಆದ ನಾನು ತಡವಾಗಿ ಹೋದರೆ ಹೇಗೆ, ಅದರಲ್ಲೂ ಡ್ರೈವರ್ ಕಾಯ್ತಿದ್ದಾನೆ, ಲಂಚ್ ಬ್ರೇಕ್ನಲ್ಲಿ ಕಾಲ್ ಮಾಡ್ತೀನಿ, ಬಾಯ್ ಬಾಯ್ ಅಂತ ವೇಗವಾಗಿ ಮನೆ ಮುಂದಿದ್ದ ಕಾರ್ ಏರಿ ಆಫೀಸ್ಗೆ ಹೊರಡ್ತಾಳೆ ಸಾವೇರಿ. ಸರಿಯಾಗಿ ಒಂಬತ್ತು ಎರಡಕ್ಕೆ ಆಫೀಸ್ನಲ್ಲಿ ಕಾಲಿಟ್ಟರು. ಆಗಲೇ ಇಡೀ ಸಿಬ್ಬಂದಿ ಸೈಲೆಂಟಾಗಿ ತಮ್ಮ ಕೆಲಸಗಳನ್ನ ಮಾಡ್ತಿರೋದನ್ನು ನೋಡಿ, ಸರ್ ಈಗಾಗಲೇ ಬಂದ್ಬಿಟ್ಟಿದ್ದಾರಾ ಅಂತ ಟೆನ್ಷನ್ ಆಗ್ತಾಳೆ. ಅವಸರದಲ್ಲಿ ಸಿ ಇ ಒ ಚೇಂಬರ್ನ ಬಾಗಿಲನ್ನು ಸ್ವಲ್ಪ ತೆರೆದು ಎಕ್ಸ್ಕ್ಯೂಸ್ ಮೀ ಸರ್ ಅಂತ ಸಣ್ಣ ನಗುವಿನೊಂದಿಗೆ ಕರೀತಾಳೆ. ಕಿಟಕಿಯಿಂದ ಹೊರಗೆ ನೋಡ್ತಾ ನಿಂತಿದ್ದ ರಣಧೀರ್ ಸಾವೇರಿಯ ಧ್ವನಿಗೆ ಎಚ್ಚೆತ್ತು ಎಸ್ ಅಂತ ನಗ್ತಾ ಅವಳ ಕಡೆಗೆ ತಿರುಗ್ತಾನೆ. ಅವನನ್ನು ನೋಡಿದ ತಕ್ಷಣ ಸಾವೇರಿಗೆ ಕಾಲ್ಗಳ ಕೆಳಗೆ ಭೂಕಂಪವಾದಂತಹ ಅನುಭವ ಆಗ್ತದೆ.
ಮುಖ ಕೆಂಪಾಗಿಸಿ ಕಣ್ಣುಗಳಿಂದ ನೀರು ಬರ್ತಿರುವಾಗ ಒಂದು ಗೊಂಬೆಯಂತೆ ಹಾಗೆ ನಿಂತುಬಿಡ್ತಾಳೆ. ಅಂತೂ ಇಂತೂ ನಮ್ಮ ರಾಣನ ಸಾವೇರಿ ನೋಡಿದ್ದಾಯ್ತು. ಇವನೇ ನಮ್ಮ ಬಾಸ್ ಅಂತ ಗೊತ್ತಾಗಿ ಅವಳು ಬೆಚ್ಚ ಬಿದ್ದಿದ್ದು ಆಯಿತು. ನೆಕ್ಸ್ಟ್ ಏನಾಗುತ್ತೆ, ಅವಳ ರಿಯಾಕ್ಷನ್ ಏನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.